ಮಾತಾಡಿ ಇಲ್ಲಿ. ನಿಮ್ಮ ಅಭಿಮಾನಿಗಳು ಎಲ್ಲ ರಾಜ್ಯಾದ್ಯಂತ ಇದ್ದಾರೆ. ವಿಶೇಷವಾಗಿ ಮುಳಬಾಲ್ಗೆ ನಿಮ್ಮ ನಂಟು ಜಾಸ್ತಿನೇ ಇದೆ ಅಂತ ಕಾಣಿಸ್ತಾ ಇದೆ, ನೋಡ್ತಾ ಇದ್ರೆ ಅಭಿಮಾನಿಗಳು.
ಎಂಟೈರ್ ರಾಜ್ಯ ನಮ್ಮ ನೆಂಟರಿದ್ದಾರೆ, ವಿಶೇಷವಾಗಿ ಮುಳಬಾಗಿಲು. ಯಾಕಂದ್ರೆ ಮುಳಬಾಗಿಲಲ್ಲಿ ಜಮೀನ್ದಾರರು ಅವರು.
ಹೌದೌದು, ಅದಕ್ಕೆ.
ಆಮೇಲೆ ನಮ್ಮ ವೆಂಕಟೇಶ್ ಅಣ್ಣ ಸಹಕಾರ ನಮ್ಮ ಜಮೀನು ತೆಗೆದುಕೊಟ್ಟಾಗ ಅವತ್ತಿಂದನೂ ನಾವು ಅಣ್ಣ ತಮ್ಮಂದ್ರ ಥರನೇ ಇದ್ದೀರಿ. ಮತ್ತು ಇಲ್ಲಿ ರಾಜಣ್ಣವ್ರು ಇರ್ಬೋದು, ಹುಡುಗರು ಒಬ್ರು ಇಬ್ರು ಹೆಸ್ರು ಹೇಳೋಕ್ಕಾಗಲ್ಲ, ಎಲ್ಲ ನಮ್ಮ ಹುಡುಗರು ಎಲ್ಲರೂ ಸಹಕಾರ. ನಾನು ಯಾವಾಗ್ಲೂ ಚಿರಋಣಿ, ಇವ್ರ ಜೊತೆ ಹಿಂಗೆ ಇರ್ತೀನಿ. ಮತ್ತು ಎಲ್ಲರೂ ಸಹಕಾರ ಮಾಡಿ ನಮ್ಮ ಮುಳ್ಬಾಗ್ಲಲ್ಲೂ ಒಂದು ರೇಸ್ ಮಾಡೋಣ, ಹಳ್ಳಿಕಾರ್ ರೇಸ್. ಏನಣ್ಣ? ಫಸ್ಟು ಅಲ್ಲಾಗಲಿ, ತೊರ್ನಹಳ್ಳಿನಲ್ಲಿ ಆದಮೇಲೆ ಆಮೇಲೆ ಇಲ್ಲಿ ಪ್ಲ್ಯಾನ್ ಮಾಡಿ ಮಾಡೋಣ ಒಂದು. ಅಷ್ಟರಲ್ಲಿ ಅನುಕೂಲ ಇದ್ದರೆ ಎಲ್ಲರೂ ಒಂದೊಂದು ಹಳ್ಳಿಕಾರ್ ಕಟ್ಕೊಡ್ರಿ, ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.
ಸರ್, ಬಿಗ್ ಬಾಸ್ ಅಲ್ಲಿ ಕಾಂಟ್ರವರ್ಸಿ ಆಯಿತು, ಮತ್ತೆ ಸ್ವಲ್ಪ ತಮ್ಮ ಹೆಸರು ಇನ್ನೂ ಜಾಸ್ತಿ ಸ್ವಲ್ಪ ಪ್ರೋಗ್ರೆಸ್ ಬಂತು.
ಹಾಂ
ಈಗ ಏನ್ ಅನ್ಸ್ತಾ ಇದೆ ಸರ್ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ?
ಅಣ್ಣ, ಏನು ಹೇಳ್ತೀನಿ ಅಂದರೆ, ನಾವು ನಿಸ್ವಾರ್ಥವಾಗಿ ನಾವೇನಾದರೂ ನಾವು ಭಗವಂತನಲ್ಲಿ ಬೇಡಿ ಭಗವಂತನಿಗೆ ನಾವು ಕರೆಕ್ಟಾಗಿದ್ದು ಜನಗಳು ಕರೆಕ್ಟಾಗಿದ್ದರೆ ಬೆಟ್ಟದಂಥ ಕಷ್ಟನ ಹೂನಂಗೆ ಮಾಡೋನು ಭಗವಂತನು ಜನಗಳು. ಏನಣ್ಣ? ಇವರು ಒಳಗಡೆ ನಾನು ಹೋದಾಗ ಕೆಲವು ಸಂಬಂಧಗಳು ಗೊತ್ತಾಗ್ತವೆ. ಕೆಲವೊಂದು ಹುಲಿ ಹೋಗ್ರು ಎಷ್ಟು ಫಂಕ್ಷನ್ಗೆ ಹಾಕಿದ್ದೀನಿ ಏನಣ್ಣ, ಅಲ್ಲಿ ಕಾಣದೇ ಇರೋದು ಒಳಗಡೆ ಹೋಗಿ ಕಾಣೈತೆ, ಅದು ಮಾಡಬೇಕು ಅಂತ ಮಾಡ್ರು. ಬಟ್ ಅದೆಲ್ಲ ಅವ್ರು ಏನೇನು ಮಾಡಿದ್ರು ಆ ಮಾಡ್ದವ್ರಕ ಭಗವಂತ ಮಾಡ್ದವ್ರಿಗೆ ಮಾಡ್ದಷ್ಟೇ ಮಾಡಿದ್ರು ರಾಮ ಗೋವಿಂದ ಅಂತ ಅವ್ರಿಗೆ ತೋರಿಸ್ತಾವನೆ. ನಾನು ಆ ಹಳ್ಳಿಕಾರ ಬಸಪ್ಪನ ಸೇವೆ ನಾನು ನಿಸ್ವಾರ್ಥವಾಗಿ ಮಾಡಿದ್ಕ ಇವತ್ತು ಕೊಂಬನ ಕಳಶ ಇಕ್ಕಿ ನನ್ನ ಮೆರೆಸ್ತಾವನೆ. ಅದನ್ನ ಕೆಲವ್ರಕ ಅದು ಏನು ಅನಿಸ್ತೈತೋ ನನಗಂತೂ ಗೊತ್ತಿಲ್ಲ. ನಾನಂತೂ ಒಂದು ಕ್ಷಣ ಕೂಡ ನಾನು ಒಬ್ರಿಗೆ ನಾನು ಕೆಟ್ಟದ್ದು ಬಯಸಲ್ಲ, ನಾನು ಬಯಸೋದು ಇಲ್ಲ, ನನಗೆ ಬೇಡ ಅದು. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಸಾಕು. ಅವನೇನು ಮಾಡ್ದ ಇವಳೇನು ಮಾಡ್ಲು ಅನ್ನೋದು ಬಿಟ್ಟು ನಾವೇನಾದರೂ ಜೀವನದಲ್ಲಿ ಮಾಡ್ಕೊಂಡು ಹೋದ್ರೆ ಎಲ್ರೂ ಎಲ್ಲ ಉತ್ತಮವಾಗಿರ್ತದೆ ಅಂತ ಹೇಳ್ತೀನಿ. ಏನಣ್ಣ? ಆ ಕಾರಣಕ್ಕೆ ಅವ್ರವ್ರ ತಪ್ಪುಗಳು ಅವ್ರವ್ರಿಗೆ ಗೊತ್ತಿರಬೇಕು. ಆತ್ಮ ಅನ್ನೋದು ಎಲ್ರಿಗೂ ದೇವರು ಅದೊಂದೇನೆ. ಆತ್ಮಶುದ್ಧಿ ಇಟ್ಕೊಂಡು ಮಾತಾಡೋ ಮಾತು ಅಷ್ಟೇನೇನೆ. ನಡ್ಕೊಂಡು ನಡವಳಿಕೆ ನೇರವಾಗಿದ್ದರೆ ಭಗವಂತನ ಎಲ್ಲಿ ಹೋದ್ರೂ ನಮ್ಗೆ ಸಹಕಾರ ಕೊಟ್ಟೇ ಕೊಡ್ತಾನೆ ಅಲ್ಲಣ್ಣ?